ಪವಾಡ ಪುರುಷ ತಿಪ್ಪೇಶನ ನೂತನ ಅನ್ನ ದಾಸೋಹದ ಕಟ್ಟಡ ಉದ್ಘಾಟನಾ ಭಾಗ್ಯ. ಒಂದೇ ಬಾರಿಗೆ ಸಾವಿರಾರು ಭಕ್ತರು ದಾಸೋಹ ಸೇವನೆಗೆ ಅವಕಾಶ. ಪ್ರಿಯ ವೀಕ್ಷಕರೇ, ಐತಿಹಾಸಿಕ ಕ್ಷೇತ್ರದ ಇತಿಹಾಸ ಪ್ರಸಿದ್ಧ ನಾಯಕನಹಟ್ಟಿ ಪಟ್ಟಣದ ಗುರು ತಿಪ್ಪೇರುದ್ರ ಸ್ವಾಮಿ ದೇವಾಲಯದಲ್ಲಿ ನಡೆಯುವ ನಿತ್ಯ ಅನ್ನ ದಾಸೋಹಕ್ಕೆ ಭಕ್ತರ ಸಮೂಹವು ಅಪಾರ ಪ್ರಮಾಣದ ಅಕ್ಕಿಯನ್ನ ದೇಣಿಗೆ ನೀಡುತ್ತಿದೆ. ಭಕ್ತರು ಇಷ್ಟು ಪ್ರಮಾಣದ ಅಕ್ಕಿಯನ್ನ ಬದಲಿಗೆ ಬೇಳೆಕಾಳುಗಳು, ಅಡಿಗೆ ಎಣ್ಣೆ, ಬೆಲ್ಲ ಸೇರಿದಂತೆ ಇತರೆ ದಿನಸಿ ಸಾಮಗ್ರಿ ನೀಡುವ ಆಸಕ್ತಿ ತಾಳುವ ಅಗತ್ಯವಿದೆ. ತಿಪ್ಪೇರುದ್ರ ದೇವಾಲಯದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದನೇ ಸಾಲಿನಿಂದ ಆರಂಭವಾಗಿ ನಿತ್ಯ ನಿರಂತರ ನಡೆಯುತ್ತಿರುವ ಅನ್ನದಾಸೋಹವು ಸಾಕಷ್ಟು ಅನುಕೂಲ ಕಲ್ಪಿಸಿ ಪ್ರಸಿದ್ಧಿ ಪಡೆದಿದೆ. ಸಾವಿರಾರು ಭಕ್ತರು, ಬಡವರು, ನಿರ್ಗತಿಕರು ಹಸಿವನ್ನ ನೀಗಿಸುವಲ್ಲಿ ಈ ಅನ್ನ ದಾಸೋಹ ಪ್ರಮುಖ ಪಾತ್ರ ವಹಿಸಿದೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ದೇವಸ್ಥಾನಕ್ಕೆ ಬರುವ ಭಕ್ತರ ಸಂಖ್ಯೆ ಗಣನೀಯವಾಗಿ ಹೆಚ್ಚಾಗಿದೆ. ದೇವಾಲಯಕ್ಕೆ ವರ್ಷದಲ್ಲಿ ಸರಿಸುಮಾರು ಹದಿನಾಲ್ಕರಿಂದ ಹದಿನಾಲ್ಕು ಲಕ್ಷ ಭಕ್ತರು ಭೇಟಿ ನೀಡುತ್ತಿದ್ದು, ಮೂರರಿಂದ ನಾಲ್ಕು ಲಕ್ಷ ಭಕ್ತರ ದಾಸೋಹದಲ್ಲಿ ಊಟ ಸೇವಿಸುತ್ತಾರೆ. ಒಂದೇ ಬಾರಿಗೆ ಸಾವಿರ ಭಕ್ತರು ಕುಳಿತುಕೊಂಡು ಪ್ರಸಾದ ಸೇವನೆಗೆ ನೂತನ ದಾಸೋಹ ಕಟ್ಟಡಕ್ಕೆ ಕಾಯಕಲ್ಪ ನಡೆಯುತ್ತಿದೆ. ಕೆಲವು ದಿನಗಳಲ್ಲಿ ಈ ಸುಸಜ್ಜಿತ ದಾಸೋಹ ಕಟ್ಟಡ ಉದ್ಘಾಟನೆ ಭಾಗ್ಯ ಕಾಣಲಿದೆ.
ಸಾವಿರ ಜನ ಪ್ರತಿನಿತ್ಯ ಊಟ ಸಿಗುತ್ತೆ.
ದಾಸೋಹ ಕಟ್ಟಡದ ಕಾಮಗಾರಿ ಸಂಪೂರ್ಣ ಮುಕ್ತಾಯಗೊಂಡಿದ್ದು, ಕೆಲವೇ ದಿನಗಳಲ್ಲಿ ದಾಸೋಹ ಕಟ್ಟಡ ಲೋಕಾರ್ಪಣೆಗೊಳ್ಳಲಿದೆ.
ಆಮೇಲೆ ಎಲ್ಲ ಅಡುಗೆ ಮನೆ, ಆಮೇಲೆ ಇದು ಬಾತ್ರೂಮ್ಗಳು, ಅಟ್ಯಾಚ್ ಬಾತ್ರೂಮ್ಗಳು ಎಲ್ಲ ಭಕ್ತಾದಿಗಳಿಗೆ ಎಲ್ಲ ವ್ಯವಸ್ಥಿತವಾಗಿ ಈ ದಾಸೋಹ ಭವನದಲ್ಲಿ ಇದೆ.
ಈ ಕುರಿತಂತೆ ಇಲ್ಲಿನ ವ್ಯವಸ್ಥಾಪಕರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಆಮೇಲೆ ಸೆಕೆಂಡ್ ಫ್ಲೋರ್ನಲ್ಲಿ ನಾಲ್ಕು ಕ್ವಾರ್ಟರ್ಸ್ ಇದ್ದಾವೆ. ಆಮೇಲೆ ವ್ಯವಸ್ಥಾಪನಾ ಸಮಿತಿಯ ಆಫೀಸ್ ಇದೆ. ಆಮೇಲೆ ಮೀಟಿಂಗ್ ಹಾಲ್ ಇದೆ. ಆಮೇಲೆ ತದನಂತರ ಸಣ್ಣ ಮಿನಿ ಸಭಾಂಗಣಗಳು ಎರಡಿದ್ದಾವೆ. ಆಮೇಲೆ ಮ್ಯಾ ಅದ್ರ ಮೇಲೆ ಈ ಅದರಲ್ಲಿ ಪಕ್ಕದಲ್ಲಿ ಎಲ್ಲ ವಾಶ್ರೂಮ್ಸು, ಆಮೇಲೆ ಬಚ್ಚಲುಗಳು ಎಲ್ಲ ಇದೆ.
ಇದು ಯಾವಾಗ ಉದ್ಘಾಟನೆ ಭಾಗ್ಯ ಕಾಣಲಿದೆ?
ನಮಗೆ ಈಗ ಸುಮಾರು ನಾವು ದಸರಾ ಅಂತ ಹೇಳಿದ್ದೇವೆ ಅವರಿಗೆ. ಈಗ ದಸರಾದಲ್ಲಿ ಈಗ ಒಂದು ದಾಸೋಹ ಭವನ ಮ್ಯಾಗಳದ್ದು ಅದನ್ನ ಕಾರ್ತಿಕ್ ಮಾಸಕ್ಕೆ ನಾವು ಮುಕ್ತಾಯ ಮಾಡ ಕೈ ಸಿಗುತ್ತೆ.
ನಿಮಗೆ ದಸರಾ ತಲುಪುತ್ತೆ.
ಅಂದ್ರೆ ಇನ್ನೂ ಉದ್ಘಾಟನೆ ಮಾಡಲ್ಲ, ಮುಕ್ತಾಯ ಅಂತ ಕಲ್ಪ.
ಈ
ಉದ್ಘಾಟನೆ ಬಗ್ಗೆ ಎಲ್ಲ ಅಧಿಕಾರಿಗಳು, ಎಮ್ ಎಲ್ ಎಗಳು, ಸ್ವಲ್ಪ ಶಾಸಕರನ್ನ, ಒಂದು ಸಚಿವರನ್ನೆಲ್ಲ ಕರೆಸಿ ಎಲ್ಲ ಒಂದು ಮೀಟಿಂಗ್ ಮಾಡಿ ಆಮೇಲೆ ನಿಗದಿ. ದೀಪಾವಳಿ ಒಳಗೆ ಅದೇ ನಾವು ಕಲ್ತು ಮಾತಾಡ್ತೀವಿ.
ಇವತ್ತು ಬಹಳ ದಿನಗಳದ್ದು ಒಂದು ಇದೊಂದು ಕನಸು.
ಹೌದು,
ಹಾ, ಹಂಗಾಗಿ ಇವು ಕನಸು ಇನ್ನೇನು ಕೊನೆ ಹಂತ ತಲುಪಿದೆ.
ಹಾಂ, ಕೊನೆ.
ಏನ್ ಅನ್ಸುತ್ತೆ ಇದು ಭಕ್ತರಿಗೂ ಏನ್ ಅನ್ಸುತ್ತೆ, ನಿಮ್ಗೆಲ್ಲ ಏನ್ ಅನ್ಸುತ್ತೆ?
ಇಲ್ಲ, ನಮಗೆಲ್ಲ ಭಾಳ ಈ ದಾಸೋಹ ಭವನದಿಂದ ಭಾಳ ಚೆನ್ನಾಗಿದೆ. ಆಮೇಲೆ ವ್ಯವಸ್ಥಿತವಾಗಿಯೂ ನಾವು ಮಾಡಿದ್ದಾರೆ ಇವರು ಮಾಡೋರು. ಹಂಗಾಗಿ ನಮ್ಗೆ ಭಾಳ ತೃಪ್ತಿಯಾಗಿದೆ. ನಿರ್ಮಿತಿ ಕೇಂದ್ರದವರು ಕಾಮಗಾರಿ ಮಾಡ್ತಾ ಇದ್ದಾರೆ. ಅವರು ನಮಗೆ ಚೆನ್ನಾಗಿ ಎಲ್ಲ ವ್ಯವಸ್ಥಿತವಾಗಿ ಕೋಪ್ರೇಟ್ ಮಾಡಿ ಚೆನ್ನಾಗಿ ಎಲ್ಲ ವ್ಯವಸ್ಥಿತವಾಗಿ ಮಾಡ್ತೀವಿ, ವಿಶೇಷವಾಗಿ ಮಾಡ್ತೀವಿ. ಸುಮಾರು ಈಗ ಕಾಮಗಾರಿದು ಈಗಾಗಲೇ ಎರಡು ಕೋಟಿದು ನಾವು ಅವರಿಗೆ ಇದು ಮಾಡಿದ್ವಿ.
ಪೇಮೆಂಟ್ ಆಗಿತ್ತೆ.
ಇನ್ನೂ ಇನ್ನೂ ಕಾಮಗಾರಿ ಇದೆ. ಇನ್ನೂ ಅದನ್ನ ಹಂತ ಹಂತವಾಗಿ ಬಿಲ್ ಕೊಟ್ಟಾಗೆಲ್ಲ ನಾವು ಪಾವತಿ ಮಾಡ್ತೀವಿ. ಹಾಂ, ಸತೀಶ್.